ಅಧ್ಯಾಯ 15. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಅಲ್ಲಿ ಗುರುಗಳು ಸ್ವಾಮಿ ದರ್ಶನವನ್ನು ನೀಡದ್ಯಾರಿಗೂ ಗುಪ್ತವಾಗಿಯೇ ಇತ್ತರೆಂದರು ನಾಮಧಾರಕಗೆ. ಸಿದ್ಧ ಗುರುವೇ ಪೇಳಿ ಮೋದದಿ ಕರ್ಣರಸಾಯನದ ಗುರುಕಥಾ ಪೀಯೂಷವನು ಪಾನ ಮಾಡುವೆ ಭಕ್ತಿ ಭಾವದಲ್ಲಿ. ನಿನ್ನ ಭಕ್ತಿಯು ಅಪಾರವಿಹುದು ಗುರು ಮಹಿಮೆಗಳ ಕಥೆಯ ಪ್ರೇಮದಿ ಹೇಳಿ ಕೇಳ್ವರ ವಾಣಿ ಕರ್ಣವು ಶುದ್ಧವಾಗಿಹುದು. ಶ್ರವಣ ಮಾಡುವ ನಿನ್ನಂಥವರಿಗೆ ಹೇಳುವ ಭಾಗ್ಯವು ಲಭಿಸಿತೆನಗೆ. ಭವದ ತಾಪವ ಕಳೆವ ಗುರು ಕಥೆ ಪೇಳುವೆನು ಎನ್ನುತ್ತಾ. ಯತಿಯ ಮಹಿಮೆಯು ಪ್ರಸಾರವಾಗೆ ವಿವಿಧ ಕಾಮನೆ ಉಳ್ಳ ಜನರು ಸ್ವಾಮಿ ಗುರುವಿನ ಬಳಿಯಲಿದ್ದು ಕಾಡತೊಡಗಿದರು. ಧೂರ್ತವಂಚಕರೆಲ್ಲ ಗುರುವಿನ ಶಿಷ್ಯರಾದರು ತಮ್ಮ ಸ್ವಾರ್ಥಕ್ಕೆ. ಡೋಂಗಿ ಶಿಷ್ಯರ ಬಿಡಲು ನರಹರಿ ಗುಪ್ತರಾಗಿಹರು. ಪರಶುರಾಮಾವತಾರದಲ್ಲಿ ದುಷ್ಟ ಕ್ಷತ್ರಿಯರನೆಲ್ಲ ತರಿದು ಅವರ ರಾಜ್ಯವ ಭೂಸುರರಿಗೆ ದಾನ ಮಾಡಿದನು. ದುರಾಶೆಯಿಂದಲೇ ವಿಪ್ರರೆಲ್ಲರೂ ಪರಶುರಾಮರ ಮತ್ತೆ ಕೇಳಲು ಪಶ್ಚಿಮ ಕಡಲ ತೀರದೊಳಗೆ ವಾಸ ಮಾಡಿದರು. ಆಶೆ ಬುರುಕ ವಿಪ್ರರೆಲ್ಲರೂ ಮತ್ತೆ ಭೂಮಿಯ ಬೇಡ ತೊಡಗಲು ನೀಡಿ ಆ ಸ್ಥಳ ಗುಪ್ತವಾದರು ಸಮುದ್ರ ಮಧ್ಯದಲ್ಲಿ. ವಿಶ್ವವ್ಯಾಪಕರಾದ ಗುರುವಿಗ ಸಾಧ್ಯವಾದುದು ಯಾವುದಿಲ್ಲವು. ಪಡೆವ ಶರಣರ ಶಕ್ತಿ ನೋಡಿ ಗುರುವರವ ನೀಡ್ವಾ.
ಶಿಷ್ಯರಿಗೆ ಗುರು ಇತ್ತರಾಜ್ಞೆಯ ಸಕಲ ತೀರ್ಥವ ಸಂಚರಿಸಿ ಬನ್ನಿರಿ, ಬಹುಧಾನ್ಯದಲ್ಲಿ ನೀಡುವೆ ದರ್ಶನ ಶ್ರೀಶೈಲದಲ್ಲಿ. ಗುರುವೆ ತಮ್ಮಯ ಚರಣದೊಳಗೆ ಸಕಲ ತೀರ್ಥಗಳಿರುವುದೆನುತಲಿ. ಶಿವನು ಸ್ವತಃ ಉಮೆಗೆ ಪೇಳಿದ ಶ್ರುತಿ ವಾಕ್ಯವನು. ಹೀಗೆ ಇದ್ದರು ನೀವು ಯಮಗೆ ತೀರ್ಥಾಟನೆಯ ಮಾಡಲ್ಪೇಳುವೆ, ನಿಮ್ಮ ನಗಲಿ ಹೋಗಲಾರೆವು ಎಂದರು ಶಿಷ್ಯರು. ಯತಿ ಧರ್ಮವ ನಡೆಸಬೇಕು ನಾ ನಿಮ್ಮ ಜೊತೆಗೆ ಬರಲು ಆಗದು, ನಿಮ್ಮ ಒಳಿತಿಗೆ ನಾವು ಹೇಳುವೆವು ಮಾಡಿ ಯಾತ್ರೆಯನು. ಗುರುವಚನವ ನಡೆಸದಾತನು ನರಕ ಭಾಜನನಾಗ್ವನವನು, ನೀವು ಪೇಳಿದ ತೀರ್ಥಕ್ಷೇತ್ರಕ್ಕೆ ನಾವು ಹೋಗುವೆವು. ಕಾಶಿ ಕ್ಷೇತ್ರವೇ ಮುಕ್ತಿ ಕ್ಷೇತ್ರವು, ಕಾಶಿ ಗಂಗೆಯೇ ತೀರ್ಥಶ್ರೇಷ್ಠವು, ವಿಶ್ವೇಶ್ವರನ ಪೂಜಿಸಲು ಅವಗಿಲ್ಲ ಭವಭಯವು. ಗಂಗಾ ಯಮುನಾ ಸರಸ್ವತಿಗಳ ತ್ರಿವೇಣಿ ಸಂಗಮ ಪ್ರಯಾಗ, ವಿಧಿಯ ಪೂರ್ವಕ ಸ್ನಾನದಾನವು ಶಿವನ ಪೂಜೆ ಮಾಡಿ. ಕೃಷ್ಣ ವರುಣ ವೇಣಿ ಗೋಮತಿ ಸರಯು ರೇವತಿ ಮಲಾಪಹಾರಿ, ಚಂದ್ರಭಾಗ ಅಲಕನಂದ ತುಂಗ ಭೀಮೆಯರು. ದೇವನದಿ ಫಲ್ಗುಣಿ ಗೋದಾವರಿ ಮಂದಾಕಿನಿ ಮಹಾನದಿಯೊಳಗೆ ಭಕ್ತಿಯಿಂದಲಿ ಸ್ನಾನ ಮಾಡಲು ಅತುಳ ಪುಣ್ಯ ಪ್ರಾಪ್ತಿ. ಆವಂತಿ ದ್ವಾರಕಾ ಗಾಣಗಾಪುರ ಅಯೋಧ್ಯ ಮಥುರಾ ಕುರುಕ್ಷೇತ್ರವು ಅಹೋಬಲ ರಾಮೇಶ್ವರ ಪುಣ್ಯಕ್ಷೇತ್ರವಾಗಿಹುದು. ಪಂಡರಾಪುರ ಜಗನ್ನಾಥವು ಶ್ರೀಶೈಲ ಶ್ರೀರಂಗ ಕನ್ಯಾಕುಮಾರಿಯು ಕೊಲ್ಲಾಪುರ ಭುವನೇಶ್ವರಿ ವೆಂಕಟಗಿರಿ ಮೊದಲಾಗಿ ಜಗದೊಳಗೆ ಅತಿ ಶ್ರೇಷ್ಠವಾಗಿಹ ಪುಣ್ಯಕ್ಷೇತ್ರದ ಪುಣ್ಯ ನದಿಗಳ ಮಹಿಮೆಯರಿತು ಯಾತ್ರಾವಿಧಿಯನ್ನು ಮಾಡಿ ನೀವೆಲ್ಲ.
ಪುಣ್ಯಕ್ಷೇತ್ರವು ತೀರ್ಥ ನದಿಗಳು ಅನೇಕವಿದ್ದರೂ ಮುಖ್ಯವಾಗಿಹ ಹೆಸರು ಮಾತ್ರವೇ ನಾನು ತಿಳಿಸಿದೆ ಮಾಡಿ ಯಾತ್ರೆಯನು. ಸ್ವಾಮಿ ನರಹರಿ ಶಿಷ್ಯರಿಗೆ ತಾ ಹೀಗೆ ಅಪ್ಪಣೆ ಮಾಡೆ ಶಿಷ್ಯರು ಮಣಿದು ಗುರುವಿನ ಪಾದ ಕಮಲಕ್ಕೆ ಯಾತ್ರೆಗೆ ತೆರಳಿದರು. ಒಂದು ವರುಷವು ವೈಜನಾಥದಿ ಗುಪ್ತವಾಗಿಯೇ ವಾಸವಾದರು. ಸಿದ್ಧಯೋಗಿಯು ಒಬ್ಬರಿರುತ ಸೇವೆ ಮಾಡಿದರು. ಗುರುಚರಿತ್ರೆಯ ಶ್ರವಣ ಭಾಗ್ಯವ ಕರುಣಿಸಿದಿರಿ ಸಿದ್ಧ ಗುರುವರ, ಹರುಷವಾಯಿತು ಎಂದು ನಮಿಸಿದ ನಾಮಧಾರಕನು. 15ನೇ ಅಧ್ಯಾಯ ಇಲ್ಲಿಗೆ ಸುಸಂಪನ್ನವಾಯಿತು. ಶ್ರೀ ಗುರುದತ್ತ ಚರಣಾರವಿಂದಾರ್ಪಣಮಸ್ತು.